ಹಾಲಕ್ಕಿ ಒಕ್ಕಲಿಗರು ದಂತಕಥೆಗಳ ಪ್ರಕಾರ ಇವರ ದೃಷ್ಟಿ ಹಿಂದಿನ ಕಾಲದಲ್ಲಿ ಪರಮೇಶ್ವರನು ಗದ್ದೆಯನ್ನ ಉಳುಮೆ ಮಾಡುತ್ತಿದ್ದರೆಂದು ಪಾರ್ವತಿ ಮಾತೆ ಪ್ರತಿದಿನ ಅವರಿಗೆ ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದರಂತೆ. ಒಂದು ದಿನ ಪಾರ್ವತಿ ಮಾತೆ ಊಟವನ್ನು ತೆಗೆದುಕೊಂಡು ಹೋಗುವಾಗ ಗದ್ದೆಯಲ್ಲಿ ಎಡವಿ ಬಿದ್ದು ಅವರು ತಂದಂತಹ ಅನ್ನ ಮತ್ತು ಹಾಲು ಮಣ್ಣಿನಲ್ಲಿ ಬೆರೆತು ಹೋದವು. ಅದರಿಂದಲೇ ಪಾರ್ವತಿ ಮಾತೆ ಎರಡು ಗೊಂಬೆಗಳನ್ನ ಮಾಡಿ ಅದನ್ನ ಅಲ್ಲೇ ಬಿಟ್ಟು ಮನೆಗೆ ಹಿಂತಿರುಗಿ ಹೋದರಂತೆ. ಪ್ರತಿದಿನ ಊಟ ತರುವ ಪಾರ್ವತಿ ಇನ್ನೂ ಯಾಕೆ ಬಂದಿಲ್ಲ ಎಂದು ಪರಮೇಶ್ವರನು ಮನೆ ಕಡೆ ಬರುವಾಗ ದಾರಿಯಲ್ಲಿ ಆ ಎರಡು ಗೊಂಬೆಗಳನ್ನ ಕಂಡು ಆಶ್ಚರ್ಯಗೊಂಡು ಅವುಗಳನ್ನ ಮುಟ್ಟಿದ ಕೂಡಲೇ ಅವುಗಳಿಗೆ ಜೀವ ಬಂದು ಪಾರ್ವತಿ ಬಿದ್ದ ಸಂಗತಿಯನ್ನ ವಿವರಿಸಿ ಹಾಗೂ ನಿಮ್ಮಿಂದಲೇ ನಮಗೆ ಜೀವ ಬಂದಿತೆಂದು ನಮಗೆ ಮುಂದಿನ ಜೀವನದ ದಾರಿಯನ್ನ ತೋರಿಸಿ ಎಂದು ಕೇಳಿದವು. ಆಗ ಪರಮೇಶ್ವರನು ತಾವು ಮಾಡುತ್ತಿದ್ದ ಕೃಷಿಕ ವೃತ್ತಿಯನ್ನ ನೀವು ಮುಂದುವರಿಸಿಕೊಂಡು ಬನ್ನಿ ಎಂದು ಆಶೀರ್ವಾದವನ್ನ ಮಾಡಿದರು. ಅಂದಿನಿಂದ ಹಾಲಕ್ಕಿ ಒಕ್ಕಲಿಗರು ಕೃಷಿಕರಾಗಿ ತಮ್ಮ ಜೀವನವನ್ನ ನಡೆಸಿಕೊಂಡು ಬಂದಿದ್ದಾರೆ. ಇತಿಹಾಸದಲ್ಲಿ ಬರುವ ಅನೇಕ ವಂಶಗಳ ಮೂಲದ ಬಗ್ಗೆ ಇರುವ ದಂತಕಥೆಗಳಂತೆ ಇದು ಕೂಡ ಹಾಲಕ್ಕಿ ಒಕ್ಕಲಿಗರ ಮೂಲದ ಬಗ್ಗೆ ಇರುವ ಒಂದು ದಂತಕಥೆಯಾಗಿರುತ್ತದೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.